ನಾವು ಚಹಾ ಕಾಫಿಯ ಬದಲಾಗಿ ಒಂದು ಕಷಾಯವನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಬಹುದು. ಒಂದು ವಿಶೇಷವಾಗಿರ್ತಕ್ಕಂಥ ಕಷಾಯವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಚಹಾ ಕಾಫಿ ಹ್ಯಾಬಿಟ್ ಆಗಿರುತ್ತೆ, ಅದೊಂದು ಸೈಕೋಸೊಮ್ಯಾಟಿಕ್ ಡಿಸೀಸ್. ಸಕ್ಕರೆ ಅಂತೂ ಮಹಾವಿಷ, ಕ್ಯಾನ್ಸರ್ಗೆ ಅದು ಮೂಲ ಕಾರಣ. ನಮ್ಮ ಕರುಳಿನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಗೆ ಚಹಾ ಕಾಫಿ ಮೂಲ ಕಾರಣ. ಒಂದು 7 ದಿವಸ ಅದು ಕಷ್ಟ ಆಗುತ್ತೆ, ಕಷ್ಟಪಟ್ಟು ಬಿಟ್ಟಾಗ 8ನೇ ದಿವಸ ಮತ್ತೆ ರೀಸೆಟ್ ಆಗುತ್ತೆ ಮೈಂಡು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಚಹಾ ಕಾಫಿಯ ಬದಲಾಗಿ ಒಂದು ಕಷಾಯವನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಬಹುದು. ಈ ಕಷಾಯ ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ, ಈ ತ್ರಿದೋಷದಲ್ಲಿ ಯಾವುದೇ ಪ್ರಕೃತಿ ಇರೋರಿಗೂ ಕೂಡ ಉಪಯುಕ್ತವಾಗಿ ಅದೇನಾಗುತ್ತೆ, ಹೊಂದಿಕೊಳ್ಳುತ್ತೆ. ಅಂತ ಕಷಾಯ ವಾತದವ್ರಿಗೆ ಆಗಲಿ, ಪಿತ್ತದವ್ರಿಗೆ ಆಗಲಿ, ಕಫ ಪ್ರಕೃತಿ ಇರೋರಿಗಾಗಲಿ ಹೊಂದಿಕೊಳ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಷಾಯವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಷಾಯವನ್ನು ನೀವು ಬೆಳಗ್ಗೆ ಕುಡಿಯೋದ್ರಿಂದ ನಿಮ್ಮ ಶರೀರ ಶುದ್ಧವಾಗುತ್ತೆ, ಆಮೇಲೆ ಮನಸ್ಸು ಬಹಳ ಪ್ರಸನ್ನವಾಗುತ್ತೆ. ಶರೀರ ಶುದ್ಧೀಕರಣ, ಮನಸ್ಸು ಪ್ರಸನ್ನವಾಗೋದು ಹಾಗೂ ಶರೀರದಲ್ಲಿ ಉತ್ಸಾಹ ಹೆಚ್ಚಿಗೆ ಆಗೋದು. ಶರೀರ ಶುದ್ಧವಾಗಿ, ಉತ್ಸಾಹಭರಿತವಾಗಿ, ಮನಸ್ಸು ಪ್ರಸನ್ನವಾಗಿದ್ದರೆ ನಾವು ಇಡೀ ದಿವಸ ಬಹಳ ಒಳ್ಳೆಯ ಎನರ್ಜೆಟಿಕ್ ಆಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು. ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಈ ಚಹಾ ಕಾಫಿ ಹ್ಯಾಬಿಟ್ ಆಗಿರುತ್ತೆ, ಅದೊಂದು ಸೈಕೋಸೊಮ್ಯಾಟಿಕ್ ಡಿಸೀಸ್. ಚಹಾ ಕಾಫಿಯಲ್ಲಿ ಟೆನಿನ್ನು, ಕೆಫಿನ್ನು ಮತ್ತು ಸಕ್ಕರೆ ಹಾಕಿ ಮಾಡೋದ್ರಿಂದ ಅದರಲ್ಲಿ ಕ್ಯಾಲ್ಸಿಯಂ, ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಇಂಥವೆಲ್ಲ ಕೆಮಿಕಲ್ಗಳ ಅಂಶ ಶರೀರವನ್ನು ಸೇರಿ ಸಕ್ಕರೆ ಅಂತೂ ಮಹಾವಿಷ, ಕ್ಯಾನ್ಸರ್ಗೆ ಅದು ಮೂಲ ಕಾರಣ. ಚಹಾ ಕಾಫಿಯಿಂದ ಹೊಟ್ಟೆ ಹಸಿವಾಗೋದು ಸರಿಯಾಗುತ್ತೆ, ಹೊಟ್ಟೆ ಸರಿಯಾಗಿ ಹಸಿವಾಗೋದಿಲ್ಲ, ಡೈಜೆಸ್ಟಿವ್ ಎಂಜೈಮ್ಸ್ ಹಾಳಾಗಿ ಹೋಗ್ತದೆ. ಹಾಗೆಯೇ ನಮ್ಮ ಕರುಳಿನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಗೆ ಚಹಾ ಕಾಫಿ ಮೂಲ ಕಾರಣ ಆಗ್ತದೆ. ಕೆಲವರಿಗೆ ಎಷ್ಟು ಸೈಕೋಸೊಮ್ಯಾಟಿಕ್ ಆಗಿರುತ್ತೆ ಚಹಾ ಕಾಫಿ ಅಂದರೆ, ಬೆಳಗ್ಗೆ ಎದ್ದು ಅದನ್ನು ಕುಡಿದೇ ಇದ್ರೆ ಅವರಿಗೆ ಮಲವಿಸರ್ಜನೆಯೂ ಕೂಡ ಆಗೋದಿಲ್ಲ, ಸರಿಯಾಗಿ ಬೇದಿನೂ ಆಗಲ್ಲ. ಅಷ್ಟೊಂದು ಅದಕ್ಕೆ ಅಡಿಕ್ಷನ್ ಮತ್ತೆ ಸೈಕೋಸೊಮ್ಯಾಟಿಕ್ ಡಿಸೀಸ್ ಆಗಿ ಅದು ಅವರಿಗೆ ಕಾಡ್ತಾ ಇರ್ತದೆ.
ಅಂತಹ ಸಂದರ್ಭದಲ್ಲಿ ಕೆಲವು ಜನರಿಗೆ ಚಹಾ ಕುಡಿದಿದ್ರೆ ತಲೆನೋವು ಬರೋದು ಉಂಟು. ನಾವೇನ್ ಮಾಡ್ಬೇಕಂದ್ರೆ ಒಂದು 7 ದಿವಸ ಅದು ಕಷ್ಟ ಆಗುತ್ತೆ, ಕಷ್ಟಪಟ್ಟು ಬಿಟ್ಟಾಗ 8ನೇ ದಿವಸ ಮತ್ತೆ ರೀಸೆಟ್ ಆಗುತ್ತೆ ಮೈಂಡು, ಮತ್ತೆ ಚಹಾ ಹ್ಯಾಬಿಟ್ನಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತದೆ. ಒಂದೇ ಸರಿ ಬಿಟ್ಟಾಗ ಕೆಲವರಿಗೆ ಹೆಡ್ಡೇಕ್ ಆಗೋದು, ಮೋಷನ್ ಆಗದೆ ಇರೋದು, ಇಂಥ ಸಮಸ್ಯೆ ಏನೇ ಆಗಲಿ ಅದನ್ನ ನಾವು 7 ದಿವಸದವರೆಗೂ ಅದನ್ನ ಸಹಿಸ್ಕೊಳ್ಬೇಕು. ಆ 7ನೇ ದಿವಸ ಆಯ್ತು ಅಂತ ಹೇಳಿದ್ರೆ 8ನೇ ದಿವಸದಿಂದ ತಾನೇ ಮತ್ತೆ ರೀಬ್ಯಾಲೆನ್ಸ್, ರೀಸೆಟ್ಟಿಂಗ್ ಆಗುತ್ತೆ, ಮತ್ತೆ ಒಳ್ಳೇದಕ್ಕೆ ನಮ್ಮ ಶರೀರ ಮತ್ತು ಮನಸ್ಸು ಹೊಂದ್ಕೊಳ್ಳುತ್ತೆ. ಹಾಗೆ ನಾವೇನ್ ಮಾಡ್ಬೇಕು, ಅದರ ಬದಲಿಗೆ ನಾ ಹೇಳ್ಕೊಡ್ತಕ್ಕಂಥ ಈ ಕಷಾಯನು ಕುಡಿಬೇಕು. ಕಷಾಯ ಕುಡಿದ್ರಿಂದ ಏನ್ ಲಾಭ? ಒಂದು, ದೇಹ ಶುದ್ಧೀಕರಣವಾದಾಗ ದೇಹದ ಒಳಗಡೆ ಇರ್ತಕ್ಕಂಥ ಟಾಕ್ಸಿಸಿಟಿ ಕಮ್ಮಿ ಆಗುತ್ತೆ. ಎಲ್ಲಾ ರೋಗಗಳಿಗೂ ಮೂಲ ಕಾರಣನೇ toxicity. Accumulation of the foreign matters in the body, it's a main cause of all disease ಅಂತ ಕರೀತಾರೆ. ಅಂದ್ರೆ ಯಾವಾಗ ಶರೀರದಲ್ಲಿ ಹೊಲಸು ತುಂಬಿಕೊಳ್ತದೆ, ಅದೇ ಕಿಡ್ನಿ ಸ್ಟೋನ್ ಆಗೋದು, ಅದೇ ಹಾರ್ಟ್ ಬ್ಲಾಕೇಜ್ ಆಗೋದು, ಅದೇ ಬ್ರೈನ್ ಟ್ಯೂಮರ್ ಆಗೋದು, ಅದೇ ಫ್ಯಾಟಿ ಲಿವರ್ ಆಗೋದು, ಅದೇ ವೆರಿಕೋಸ್ ವೇನ್ ಆಗೋದು. ಆ ಹೊಲಸು ವಿಭಿನ್ನ ಭಾಗದಲ್ಲಿ ಸೇರ್ಕೊಂಡಾಗ ಅದಕ್ಕೆ ವಿಭಿನ್ನ ವಿಭಿನ್ನ ಕಾಯಿಲೆಗಳ ಹೆಸರನ್ನು ಕೊಡ್ತಾರೆ. ಅದನ್ನೇ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, LDL, VLDL ಹೀಗೆಲ್ಲ ಕರೆಯೋದುಂಟು. ಹಾಗಾಗಿ ಆ ಟಾಕ್ಸಿನ್ ಶುದ್ಧೀಕರಣ ಆಗೋದು, cleanliness is a next to godliness ಅಂತ ಕರೀತಾರೆ. ಎಲ್ಲಿ ಶುದ್ಧತೆ ಇರ್ತದೆ ಅದು ದೇವರ ಒಂದು ಸ್ಥಾನಮಾನವನ್ನ, ದೇವರ ಒಂದು ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಜಾಗೃತಗೊಳಿಸುತ್ತೆ. ಹಾಗಾಗಿ ಅದು ದೇವರ ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ಲಿಕ್ಕೆ ನಮ್ಮ ಕಾಯ ಶುದ್ಧವಾಗಿರೋದು, ಮನಸ್ಸು ಶುದ್ಧವಾಗಿರೋದು ಬಹಳ ಪ್ರಧಾನವಾಗಿರ್ತಕ್ಕಂಥ ಒಂದು ಕಾರ್ಯ. ತನುಶುಚಿ, ಮನಸ್ಸುಚಿ, ಭಾವಶುಚಿ, ನಡೆಶುಚಿ, ನುಡಿಶುಚಿ, ಈ 5 ತೀರ್ಥಗಳಿರ್ಬೇಕು ಮನುಷ್ಯನ ದೇಹ ಮನ ಭಾವಗಳನ್ನ ಸ್ವಚ್ಛ ಮಾಡ್ತಕ್ಕಂಥ ತೀರ್ಥಗಳಿವು. ದೇಹ, ಮನಸ್ಸು, ಭಾವ ಸ್ವಚ್ಛವಾಗಿ, ನಡೆ ನುಡಿ ಸ್ವಚ್ಛವಾದರೆ ಮನುಷ್ಯ ಬಹಳ ಆರೋಗ್ಯವಂತವಾಗಿರ್ತಾನೆ. ಅಂತ ಒಂದು ಆರೋಗ್ಯವಂತ ಶಕ್ತಿಯನ್ನ ಶರೀರದಲ್ಲಿ ಸೃಷ್ಟಿ ಮಾಡುವ ಕಾರ್ಯ ಈ ಕಷಾಯನೂ ಕೂಡ ಮಾಡ್ಲಿಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಯಾವ್ಯಾವ ಪದಾರ್ಥಗಳನ್ನ ಹಾಕ್ಬೇಕು ಅಂತ ಹೇಳಿದ್ರೆ, ಒಂದು 100 ಗ್ರಾಮ್ನಷ್ಟು ಅಶ್ವಗಂಧದ ಚೂರ್ಣ, ಒಂದು 100 ಗ್ರಾಮ್ನಷ್ಟು ಅಶ್ವಗಂಧದ ಚೂರ್ಣ, ಇನ್ನ ಒಂದು 100 ಗ್ರಾಮ್ನಷ್ಟು ಧನಿಯಾ ಕಾಳಿನ ಪುಡಿ, ಒಂದು 100 ಗ್ರಾಮ್ ಧನಿಯಾ ಕಾಳಿನ ಪುಡಿ, ಇನ್ನ ಒಂದು 50 ಗ್ರಾಮ್ನಷ್ಟು ಸೊಗದೆ ಬೇರಿನ ಪುಡಿ. ಇವೆಲ್ಲ ನೀವು ಆನ್ಲೈನ್ ಆರ್ಡರ್ ಮಾಡಿ ತರಿಸ್ಕೋಬೋದು ಅಥವಾ ಗ್ರಂಥಿ ಅಂಗಡಿಯಲ್ಲಿ ಸಿಗ್ತವೆ ಸೊಗದೆ ಬೇರಿನ ಪುಡಿ. ಇದಿಷ್ಟು ಹಾಕೋದು. ಅದರಲ್ಲಿ ಮತ್ತೆ ಏನ್ ಹಾಕ್ಬೇಕಂತ ಹೇಳಿದ್ರೆ, ಒಂದು 50 ಗ್ರಾಮ್ನಷ್ಟು ಶತಾವರಿಯ ಪೌಡರ್ನ ಹಾಕೋದು. ಹಾಗೆಯೇ ಒಂದು 50 ಗ್ರಾಮ್ನಷ್ಟು ಒಣಶುಂಠಿಯ ಪುಡಿಯನ್ನು ಹಾಕೋದು. ಹಾಗೆ ಒಂದು 5 ಗ್ರಾಮ್ನಷ್ಟು, 5ರಿಂದ 10 ಗ್ರಾಮಷ್ಟು ಕಾಳುಮೆಣಸಿನ ಪುಡಿ ಹಾಕೋದು, 5 to 10 gram. ಮತ್ತು ಒಂದು 5 ಗ್ರಾಮ್ನಷ್ಟು ಏಲಕ್ಕಿಯ ಪುಡಿ ಹಾಕೋದು. ಹಾಗೆಯೇ ಒಂದು 50 ಗ್ರಾಮ್ನಷ್ಟು ಜೀರಿಗೆಯ ಪುಡಿಯನ್ನು ಹಾಕೋದು. ಇವಿಷ್ಟು ಪದಾರ್ಥಗಳನ್ನು ತಯಾರು ಮಾಡಿ ಎಲ್ಲ ಪೌಡರ್ಗಳನ್ನು ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ತೆಗೆದಿಟ್ಕೊಳ್ಳೋದು. ಆ ಒಂದು ಪೌಡರ್ನ ಒಬ್ಬರಿಗಾದರೆ ಒಂದು ಅರ್ಧ ಚಮಚ ಸಾಕು. ಒಂದು ಗ್ಲಾಸ್ ನೀರಲ್ಲಿ ಕುದಿಸ್ಬೇಕು. ಅದು ಕುದ್ದು ಅರ್ಧ ಗ್ಲಾಸಿಗೆ ರೆಡ್ಯೂಸ್ ಆಗೋ ಸಂದರ್ಭದಲ್ಲಿ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಬೇಕು. ಬೆಲ್ಲ ಕರಗೋವರೆಗೆ ಕುದಿಸ್ಬೇಕು, ಅರ್ಧ ಗ್ಲಾಸಿಗೆ ಇಳಿಸ್ಬೇಕು. ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ದೇಹ ಶುಚಿಯಾಗುತ್ತೆ, ಮನಸ್ಸು ಪ್ರಸನ್ನವಾಗುತ್ತೆ, ಹೃದಯದ ಕಾರ್ಯಶಕ್ತಿ ಹೆಚ್ಚು ಕ್ರಿಯಾಶೀಲವಾಗುತ್ತೆ, ಹೃದಯದ ಒಂದು ಪಂಪಿಂಗ್ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಅಲ್ಲಿ ಟೆಕಿಕಾರ್ಡಿಯಾ, ಬ್ರೆಡಿಕಾರ್ಡಿಯಾ ಇಂಥ ಸಮಸ್ಯೆಗಳು ಬರ್ತಾ ಇರ್ತವೆ. ಅಂತಹ ಸಮಸ್ಯೆಗಳನ್ನು ಬರದಂತೆ ತಡಿಲಿಕ್ಕೆ ಇದು ಉಪಯೋಗ ಆಗುತ್ತೆ. ಪ್ರಿವೆನ್ಷನ್ ಆಗಿ ಹಾರ್ಟ್ ಬ್ಲಾಕೇಜ್ ಆಗದಂತೆ ತಡಿಲಿಕ್ಕೆ ಇದು ಉಪಯೋಗ ಆಗುತ್ತೆ. ಮತ್ತು ಹೊಟ್ಟೆಯಲ್ಲಿ H. ಪೈಲೋರಿಯಾ ಬ್ಯಾಕ್ಟೀರಿಯಾಗಳ ಒಂದು ಹಾವಳಿಯಿಂದ ಕರುಳಿನ ಶಕ್ತಿ ಹಾಳಾಗಿ IBS, IBD ಅಂತ ಸಮಸ್ಯೆಗಳು ಬರ್ತಿರ್ತವೆ. ಅಂತಹ ಸಮಸ್ಯೆಗಳನ್ನು ಬರದಂತೆ ತಡಿಲಿಕ್ಕೆ ಇದು ಉಪಯೋಗ ಆಗುತ್ತೆ. ಬಂದ ಮೇಲೆ ಕಷಾಯದ ಜೊತೆ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳೋದ್ರಿಂದ ಬಹಳ ಬೇಗ ಅದು ಗುಣಮುಖ ಆಗ್ಬೋದು. ಆಮೇಲೆ ಜಾಯಿಂಟ್ಸ್ ಪೇನನ್ನು ಬರದಂತೆ ತಡಿಲಿಕ್ಕೆ ಒಳ್ಳೆಯ ಸಹಕಾರಿಯ ಕೆಲಸ ಮಾಡ್ತಕ್ಕಂಥ ಕಷಾಯ. ಜಾಯಿಂಟ್ಸಲ್ಲಿ ಕಾರ್ಟಿಲೇಜು ಫ್ಲೂಯಿಡನ್ನು ಸಂಪೂರ್ಣವಾಗಿ ಇದೇನು ಮಾಡ್ತದೆ ಅಂತ ಹೇಳಿದ್ರೆ ರೆಜ್ಯುವಿನೇಷನ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೇನೆ ಇದೆ, ಯಾಕಂದ್ರೆ ಇದ್ರ ಕಷಾಯದಲ್ಲಿ ಬಲ್ಯ ಅಂಶ ಇರೋ ಶತಾವರಿ, ಅಶ್ವಗಂಧ ಎಲ್ಲ ಇದೆ. ಮತ್ತೆ ಇದರಲ್ಲಿರ್ತಕ್ಕಂಥ ಆ ಒಂದು ಕಾಳುಮೆಣಸು, ಏಲಕ್ಕಿ ಇವೆಲ್ಲ, ಲವಂಗನೂ ಒಂದು 10 ಗ್ರಾಮ್ನಷ್ಟು ಹಾಕ್ಬೋದು. ಅವೆಲ್ಲವನ್ನು ಹಾಕಿರೋದ್ರಿಂದ ಇದೇನು ಮಾಡ್ತಂದ್ರೆ ಕಫದ ಒಂದು ದೋಷ ವಿಕಾರಗಳನ್ನು ಕೂಡ ಸರಿಪಡಿಸುವ ಕಾರ್ಯವನ್ನು ಮಾಡ್ತದೆ ಅಶ್ವಗಂಧನೂ ಇರೋದ್ರಿಂದ. ಪದೇ ಪದೇ ಕೋಲ್ಡು, ಕೆಮ್ಮು, ಅಲರ್ಜಿ ಇಂಥವೆಲ್ಲ ಸಮಸ್ಯೆಗಳು ಬರದಂತೆ ತಡಿಲಿಕ್ಕೆ ಇದು ಅದ್ಭುತವಾಗಿರ್ತಕ್ಕಂಥ ಉಪಾಯಕಾರಿಯಾಗಿರುವ ಒಂದು ಔಷಧಿಯ ರೂಪದಲ್ಲಿ ಇದು ಕೆಲಸ ಮಾಡ್ತದೆ. ಹಾಗೇನೆ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕಣ್ಣಿನ ನರನಾಡಿಗಳನ್ನು ಸ್ವಚ್ಛ ಮಾಡಿ ಅಲ್ಲಿರ್ತಕ್ಕಂಥ ಲೆನ್ಸಿಗೆ ಒಳ್ಳೆಯ ಶಕ್ತಿಯನ್ನು ತುಂಬುತ್ತದೆ. ರೆಟಿನಲ್ ಆ ಒಂದು ಅಂಶಗಳನ್ನು ಪರಿಪೂರ್ಣವಾಗಿ ರೆಜ್ಯುನೇಷನ್ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಇದು ಮಾಡಿ ಕಣ್ಣಿನ ಸಮಸ್ಯೆಗಳನ್ನು ಬರದಂತೆ ತಡೀತಕ್ಕಂಥ ಒಂದು ದಿವ್ಯ ಔಷಧವಾಗಿ ಈ ಕಷಾಯ ಕೆಲಸ ಮಾಡುತ್ತೆ. ಹಾಗೂ ರಕ್ತ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಚರ್ಮದ ಕಾಯಿಲೆಗಳನ್ನು ಬರದಂತೆ ತಡೀತದೆ. ಶರೀರದಲ್ಲಿ ಆ ಒಂದು ಲಿವರಿನ ಶುದ್ಧೀಕರಣ, ಕಿಡ್ನಿ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಲಿವರ್ನಿಂದ ಆಗ್ತಕ್ಕಂಥ ಅನಾಹುತಗಳನ್ನು, ಫ್ಯಾಟಿ ಲಿವರು, ಲಿವರ್ ಸಿರೋಸಿಸ್ ಇಂಥ ಸಮಸ್ಯೆಗಳನ್ನ ಬರದಂತೆ ತಡಿಲಿಕ್ಕೆ ಇದು ಉಪಯೋಗ ಆಗುತ್ತೆ. ಮತ್ತು ಕಿಡ್ನಿ ಸಮಸ್ಯೆನೂ ಕೂಡ ಬರದಂತೆ ತಡಿಲಿಕ್ಕೆ ಕಷಾಯ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ, ಕಿಡ್ನಿ ಸ್ವಚ್ಛ ಮಾಡುತ್ತೆ. ಹೀಗೆ ನಮ್ಮ ಸ್ನಾಯು ಮಂಡಲಗಳನ್ನು ಕ್ರಿಯಾಶೀಲಗೊಳಿಸಿ, ನರಮಂಡಲಗಳನ್ನು ಕ್ರಿಯಾಶೀಲಗೊಳಿಸಿ, ಅಸ್ಥಿಯಲ್ಲಿ ಒಂದು ಬಲವನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನು ಕೂಡ, ಅಂದರೆ ಎಲುಬುಗಳನ್ನು ಕೂಡ ಕ್ರಿಯಾಶೀಲಗೊಳಿಸಿ ಅದು ಬಲವನ್ನಗೊಳಿಸ್ತಕ್ಕಂಥ ಕಾರ್ಯವನ್ನ ಈ ಒಂದು ಕಷಾಯ ಮಾಡುತ್ತೆ. ಒಟ್ಟಿನಲ್ಲಿ ಪರಿಪೂರ್ಣ ಆರೋಗ್ಯಕ್ಕೆ ಈ ಕಷಾಯ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಂತ ಹೇಳ್ಬೋದು. ಹಾಗಾಗಿ ಈ ಕಷಾಯವನ್ನು ಕುಡಿಯೋದು ಬಹಳ ಒಂದು ಆರೋಗ್ಯಕರವಾಗಿರ್ತಕ್ಕಂಥದ್ದು. ಈ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದು. ಇದನ್ನ ಮಳೆಗಾಲ, ಚಳಿಗಾಲದಲ್ಲಿ ನೀವು ನಿರಂತರ ಕುಡಿಬೋದು. ಆಮೇಲೆ ಬೇಸಿಗೆ ಕಾಲದಲ್ಲಿ ಬೇಕಿದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ಸೊಗದೆ ಬೇರಿನ ಕಷಾಯ, ಆಮೇಲೆ ಗರಿಕೆ ಕಷಾಯ, ಈ ಥರದ ಕಷಾಯವನ್ನು ಒಂದು ಹಿಡಿ ಗರಿಕೆ ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಆಮೇಲೆ ಸೊಗದೆ ಬೇರನ್ನು ಅಷ್ಟೇ ಒಂದು 5 ರಿಂದ 10 ಗ್ರಾಮ್ ಹಾಕಿ ಒಂದು ಗ್ಲಾಸ್ ನೀರಿಗೆ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಇವೆಲ್ಲ ತಂಪು ಕಾರಕವಾಗಿ ಕೆಲಸ ಮಾಡ್ತವೆ. ಅತಿಯಾದ ಪಿತ್ತ ಇರೋರು ಈ ರೀತಿ ಬೇಸಿಗೆ ಕಾಲದಲ್ಲಿ ಮಾಡ್ಬೋದು. ಹೀಗೆ ಮಾಡಿ ಮಕ್ಕಳಿಗೂ ಇದನ್ನೇ ಕೊಡಿ. ಮಕ್ಕಳ ಆರೋಗ್ಯದಲ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಗಳಾಗ್ತವೆ. ಒಟ್ಟಿನಲ್ಲಿ ನಮ್ಮ ದೇಶ ಕಷಾಯ ಸಂಸ್ಕೃತಿ ದೇಶನೇ ಹೊರತು ಚಹಾ ಕಾಫಿ ಸಂಸ್ಕೃತಿಯ ದೇಶ ಅಲ್ಲ. ಅದು ಅರಬ್ರು ಮತ್ತು ಇಂಗ್ಲೀಷರು ನಮ್ಮ ದೇಶಕ್ಕೆ ಪರಿಚಯಿಸಿದ್ರು. ಮೊದಲು ಮೊದಲು ಅವರು ಫ್ರೀಯಾಗಿ ಕೊಟ್ಟರು. ನಮ್ಮ ಜನರಿಗೆ ಫ್ರೀಯಾಗಿ ಕೊಟ್ಟರೆ ಏನು ವಿಷ ಬೇಕಾದ್ರೂ ತಿನ್ನೋರಿದ್ದಾರೆ. ಅದನ್ನ ಕುಡಿದು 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 ನಾವು ಅಭ್ಯಾಸ ಮಾಡ್ಕೊಂಡು ಇವತ್ತು ಏನಾಗಿದೆ ಪರಿಸ್ಥಿತಿ ಅಂದ್ರೆ ಚಹಾ ಕಾಫಿ ಇಲ್ಲದೆ ಕೆಲವು ಬದುಕಕ್ಕೆ ಆಗೋದಿಲ್ಲ ಅನ್ನೋ ಥರ ಆಡ್ತಾರೆ. ಅದು ಬಹಳ ಶುದ್ಧವಾಗಿರ್ತಕ್ಕಂಥ ಸುಳ್ಳದು. ಚಹಾ ಕಾಫಿ ನಮ್ಮಲ್ಲಿ ಸೈಕೋಸೊಮ್ಯಾಟಿಕ್ ಡಿಸೀಸ್ ಆಗಿ ನಮ್ಮನ್ನು ಕಾಡ್ತಾ ಇದೆ. ಅದರಿಂದ ನಾವು ಹೊರಗಡೆ ಬರಬೇಕು. ಅದು ಅಡಿಕ್ಷನ್ ಆಗಿದೆ. ಅಡಿಕ್ಷನ್ ಇಂದ ಹೊರಗಡೆ ಬರದಿದ್ರೆ ಸುಮಾರು ಆರೋಗ್ಯದ ಸಮಸ್ಯೆಗಳು, ಅಜೀರ್ಣದಿಂದ, ಮಲಬದ್ಧತೆಯಿಂದ ನಮ್ಮ ಶರೀರದಲ್ಲಿ ವಾತಪಿತ್ತ ಕಫ ವಿಕಾರಗಳ ಒಂದು ಹಾವಳಿ ಹೆಚ್ಚಾಗುತ್ತೆ. ಆ ಒಂದು ವಾತದಿಂದ 80, ಪಿತ್ತದಿಂದ 60, ಕಫದಿಂದ 20ಕ್ಕೂ ಹೆಚ್ಚು ಕಾಯಿಲೆಗಳು ಬರ್ತವೆ. ಅದೆಲ್ಲದಕ್ಕೂ ಮೂಲ ಕಾರಣ ಚಹಾ ಕಾಫಿನೇ ಆಗಿದೆ. ಅಂತ ಸಮಸ್ಯೆಗಳಿಗೆ ಮೂಲ ಕಾರಣ ಚಹಾ ಕಾಫಿ. ಅಂತ ಸಮಸ್ಯೆಗಳನ್ನು ಬರದಂತೆ ತಡಲಿಕ್ಕೆ ಈ ಕಷಾಯ ಯಾವುದು ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಆತ್ಮೀಯರೇ, ಆಮೇಲೆ ಈ ಕಷಾಯವನ್ನು ಕುಡಿದ ಮಾತ್ರಕ್ಕೆ ನಾವು ಫುಲ್ ಆರೋಗ್ಯವಂತರಾಗಿಬಿಡ್ತೀವಿ ಅಂತ ನಾವು ಹೇಳಕ್ಕಾಗೋದಿಲ್ಲ. ಕಷಾಯ ಒಂದು ಒಳ್ಳೆಯ ಒಂದು ಲೈಫ್ ಸ್ಟೈಲ್ ಅದು. ಅದರ ಜೊತೆ ಜೊತೆಗೆ ಸೊಪ್ಪು, ತರಕಾರಿ, ಹಣ್ಣುಗಳು, ಯೋಗ, ಧ್ಯಾನ, ಪ್ರಾಣಾಯಾಮ ಇಂಥ ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ಶೈಲಿನ ಇಟ್ಕೊಳ್ಬೇಕು ನಾವು. ಆಹಾರ ಪದ್ಧತಿಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಯೋಗ, ಪ್ರಾಣಾಯಾಮ, ಧ್ಯಾನ, ಬೆಳಗ್ಗೆ ಎದ್ದು ಒಂದು ತಾಸು ಇದಕ್ಕೆ ಸಮಯ ಕೊಡಬೇಕು. ಸತ್ಸಂಗ ಮಾಡಬೇಕು, ಸತ್ಯ ಶರಣರ ಸಂಘ. ಅದನ್ನೇ ಬುದ್ಧ ದೇವರು ಏನ್ ಹೇಳ್ತಾರೆ, ಸಂಗಂ ಶರಣಂ ಗಚ್ಚಾಮಿ ಅಂತ ಕರೀತಾರೆ. ಆಮೇಲೆ ಶರಣರ ಬರವೇ ನಮಗೆ ಪ್ರಾಣ ಜೀವಾಳ ಅಂತ ಕರೀತಾರೆ. ಶರಣ ಸಂಘಕ್ಕೆ ಮಹತ್ವವನ್ನು ಕೊಡ್ತಾರೆ. ಹಾಗೆ ನಮ್ಮ ಈ ಒಂದು ವೇದಾಂತದಲ್ಲೂ ಕೂಡ ಒಳ್ಳೆಯ ಆಚಾರವಂತರ ಸಂಘವನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿಯೂ ಕೂಡ ಹಲವಾರು ಆ ಒಂದು ಶ್ಲೋಕಗಳಲ್ಲಿ ತಿಳಿಸ್ತಾರೆ. ಹಾಗೆ ಸಾರ ಸಜ್ಜನರ ಸಂಘ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಸಂಘವದು ಭಂಗವಯ್ಯ, ಅದು ಬೇಡವಯ್ಯ ಅಂತ ಹೇಳಿ ವಚನ ಸಾಹಿತ್ಯದಲ್ಲಿ ಕೆಲವೊಂದಿಷ್ಟು ವಚನಗಳ ಮೂಲಕ ನಾವು ಒಳ್ಳೆಯವರ ಸಹವಾಸ ಮಾಡಬೇಕು ಅಂತ ಮಾರ್ಗದರ್ಶನ ಮಾಡ್ತಾರೆ. ಹೀಗೆ ಸಜ್ಜನರ ಸಂಘ ಹೆಜ್ಜೆಯನ್ನು ಸವೆದಂತೆ, ದೂರ ದುರ್ಜನರ ಸಂಘ ಅದು ಬಹಳ ನಮ್ಮ ಜೀವನಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಬಹಳ ಸಂಘದಲ್ಲಿ, ಆಹಾರದಲ್ಲಿ, ಯೋಗ ಅಭ್ಯಾಸದಲ್ಲಿ ನಾವು ನಮ್ಮನ್ನ ತೊಡಗಿಸಿಕೊಂಡು ಒಳ್ಳೆಯವರ ಸಂಘ ಮಾಡಿ ಈ ಒಂದು ಒಳ್ಳೆಯ ಲೈಫ್ ಸ್ಟೈಲನ್ನು ಕೂಡ ನಾವು ರೂಢಿಸ್ಕೊಳ್ಳೋದು ಪರಿಪೂರ್ಣ ಆರೋಗ್ಯಕ್ಕೆ ಭದ್ರ ಬುನಾದಿ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನೆಲ್ಲರಿಗೂ ಶೇರ್ ಮಾಡಿ. ಇದನ್ನ ಶುಗರ್ ಇರೋರು ಕುಡಿಬೋದು, BP ಇರೋರು ಕುಡಿಬೋದು, ಥೈರಾಯ್ಡ್ ಇರೋರು ಕುಡಿಬೋದು, ಸಂಧಿವಾತ ಇರೋರು ಕುಡಿಬೋದು, ಅಸ್ತಮಾ ಸಮಸ್ಯೆ ಇರೋರು ಕುಡಿಬೋದು, ಇಂಥ ಆರೋಗ್ಯದ ಸಮಸ್ಯೆ ಇರೋರು ಕೂಡ ಈ ಕಷಾಯವನ್ನು ಕುಡಿಬೋದು. ಹೀಗೆ ಎಲ್ಲರಿಗೂ ಪರಿಪೂರ್ಣ ಹೊಂದಿಕೊಳ್ಳಿಕ್ಕೆ ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಔಷಧಿ ಗುಣಧರ್ಮವನ್ನು ಹೊಂದಿರತಕ್ಕಂಥ ಕಷಾಯ ಆಗಿದೆ. ಅದನ್ನ ತಾವು ಪ್ರಯೋಗ ಮಾಡಿ ತಮ್ಮ ಆರೋಗ್ಯದಲ್ಲಿ ಬದಲಾವಣೆಯನ್ನ ಕಂಡುಕೊಂಡು ಆರೋಗ್ಯವಂತರಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನ ಶೇರ್ ಮಾಡಿ ಎಲ್ಲರಿಗೂ. ತಾವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ, ಅದರಲ್ಲಿ ಭಾಗವಹಿಸ್ಬೋದು. www.ayurvedatipsin.com ಅಂತೇಳಿ ವೆಬ್ಸೈಟ್ ಪೇಜದಲ್ಲಿ ಹೆಚ್ಚಿನ ವಿಚಾರಗಳಿಗಾಗಿ ಆ ವೆಬ್ಸೈಟನ್ನು ಭೇಟಿ ಕೊಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.